ನೋಡ್ರಿ ನೋಡ್ರಿ, ಅವಾಗಿಂದ ಕಾಲಾಗ ಹೊಡಿತಾ ಇದ್ದಾಳೆ ಋತು. ಒದೆ ಕೊಡ್ತೀನಿ ನಿನ್ಗೆ, ಯಾಕೆ ಹೊಡಿಯೋದ್ ಕಾಲಾಗ ನೀನು?
ಹೊಡಿಬಾರ್ದಪ್ಪ ಬಂಗಾರ, ಪಾಪ ಐತೆ ಅಮ್ಮನ ಹೊಟ್ಟೆಲಿ, ಪಾಪು ಐತೆ, ಪಾಪು ಪಾಪು ಸಣ್ಣ ಪಾಪು, ನಿನಗೆ ಆಟಾಡಕ್ಕೆ ಪಾಪು ಬೇಡ, ಪಾಪು ಐತಮ್ಮ, ಒದಿಬಾರ್ದು.
ಪಾಪ ಐತೇನು? ಅಮ್ಮನೊತ್ತೆ ಪಾಪ ಐತೆ.
ಹ್ಞೂ ಮತ್ತೆ ಪಾಪ ಐತೆ, ಪಾಪ ಸಣ್ಣದು, ನಿನಗೆ ತಮ್ಮನೋ ತಂಗಿನೋ ಆಟಾಡೋಕ್ಕೆ ಬರ್ತಾರೆ ಕಣಮ್ಮು. ಹ್ಞೂ ನಿನಗೆ ಆಟಾಡೋಕ್ಕೆ ಬೇಕಲ್ಲ, ನಿನಗೆ ಬಾಲಾಟ ಆಡೋಕ್ಕೆ ನಿನ್ನ ಬ್ಯಾ ನಿನ್ನ ಬ್ಯಾ ಬ್ಯಾಟಾಗೆ ಹೊಡಿ, ಅವರು ನಿನ್ನ ತಮ್ಮನ ತಂಗಿನ ಎಸಿತಾರೆ ಬಾಲ. ಹ್ಞೂ ಆವಾಗ ಚೆನ್ನಾಗಿರುತ್ತೆ, ಇಬ್ಬರು ಆಟ ಆಡ್ಬೋದು ಬ್ಯಾಟು ಬಾಲ್ ಆಟನ ಅಲ್ವೇ?
ಅಪ್ಪ ಅಪ್ಪ ನೋಡ್ತೀನಿ ಅಪ್ಪ, ಪಾಪ ನೋಡ್ತೀನಿ ಅಪ್ಪ, ಎಲ್ಲೈತಿ ನೋಡ್ತೀನಿ.
<laughs> ನೋಡ್ತೀಯಾ? ನೋಡೋಕ್ಕಾಗಲ್ಲಮ್ಮ. ಹ್ಞೂ ಇನ್ನ ನಾ ನೋಡೋಕ್ಕಾಗಲ್ಲ. ನೀನು ಇನ್ನ ನೋಡ್ಬೇಕಂದ್ರೆ ಇನ್ನೂ ಎಂಟು ತಿಂಗಳು ಬೇಕು. ಹ್ಞೂ ಪಾವ ತಂಗಿನೋ ತಮ್ಮನೋ ನೋಡ್ಬೇಕಂದ್ರೆ ಇನ್ನೂ ಎಂಟು ತಿಂಗಳು ಬೇಕಮ್ಮ.
ಹ್ಞೂ ಕಾಂಚಲಮ್ಮು, ಇನ್ನು ಪಾಪ ಕಾಂಚಲ ಹೊಟ್ಟೆಗೈತೆ, ಅಮ್ಮನ ಹೊಟ್ಟೆಗೆ ಇನ್ನನ ಐತೆ ಪಾಪ. ಹ್ಞೂ ಪಾಪ ಅಲ್ಲಿ ಮಮ್ಮು ತಿನ್ನುತ್ತೆ, ಮಮ್ಮು ತಿನ್ನುತ್ತೆ.
ಅಪ್ಪದಿ ಅಪ್ಪದಿ, ನಾನು ಪಾಪಗೆ ಕುಕ್ಕು ತಿನ್ನುತ್ತೀನಿ, ಬಿಟ್ಟತ್ತು ಪಾಕೆಟು ಎಲ್ಲ ಕೊಡ್ತೀನಿ, ತಿನ್ನುತ್ತೀನಿ ಅಪ್ಪ, ತಿನ್ನುತ್ತೀನಿ, ಕರಿಯಪ್ಪ.
<laughs> ಓ ಬಿಸ್ಕಟ್ಟು ಕುರ್ಕುರೆ ಎಲ್ಲ ತಿನ್ನಿಸ್ತಾಳಂತೆ ನೋಡಿ, <laughs> ಕರಿಬೇಕಂತೆ ಎಲ್ಲ ಕೊಡ್ತಾಳಂತೆ.
ಹ್ಞೂ ಕೊಡಲ್ಲ ಏನಿಲ್ಲ, ಸುಮ್ಮನೆ ಹೇಳ್ತಾಳೆ. ಓ ಇವಾಗ್ಲೇನೆ ಕೊಡಲ್ಲ ಯಾರಿಗೂ, ಸುಮ್ಮನೆ ಕೊಡ್ತೀನಿ ಅಂತಾಳೆ. ಹ್ಞೂ ಕೊಡಲ್ಲ ತಡಿ, ನಾನು ನಮ್ಮ ಪಾಪನೋ ಅಮ್ಮನಿನೋ ಬರುತ್ತಲ್ಲ, ನಮ್ಮ ಪಾಪಗೆ ಎಲ್ಲ ಕೊಡಿಸ್ತೀನಿ, ನೀ ಕೊಡ್ಸಲ್ಲ ತಡಿ.
ನೋಡಪ್ಪ, ಅಮ್ಮ ನನಗೆ ಕೊಲಲ್ಲಂತೆ, ಪಾಪ ಕೊಲ್ಲುತ್ತಂತೆ.
<laughs> ಕೊಡುತ್ತೆ ಸುಮ್ಮನಿರಮ್ಮ, ನಿನಗೂ ಕೊಡುತ್ತೆ, ಸುಮ್ಮನೆ ಹಂಗೆ ಹೇಳುತ್ತೆ ಅಷ್ಟೇ ಅಮ್ಮ. ಹ್ಞೂ ಪಾಪ ಬಂದಾಗ ನೀನು ಪಾಪ ಆಟಾಡಿರಂತೆ.
ಅಪ್ಪ ಮಮ್ಮ ತಿನ್ನೋದು ಹೆಂಗಪ್ಪ ಮತ್ತೆ? ಮಮ್ಮ ತಿನ್ನಲ್ಲಲ್ಲ, ಪಾಪ ಮಮ್ಮ ತಿನ್ಬೇಕಲ್ಲ, ನಾನ್ ತಿನ್ನುತ್ತೀನಿ ಕಣಪ್ಪ.
ಮಮ್ಮು ಅಮ್ಮ ತಿನ್ನುತ್ತಲ್ಲ, ಅಮ್ಮನಿಂದಲೇ ಹೋಗುತ್ತೆ ಪಾಪುಗೆ, ಅಮ್ಮ ತಿಂಬುತ್ತಲ್ಲ ಅದರಿಂದಲೇ ಹೋಗುತ್ತೆ ಮಮ್ಮು. ಹ್ಞೂ ಮಮ್ಮು ಅದು ಹುಟ್ಟಿದ ಮೇಲೆ ಆಮೇಲೆ ಮಮ್ಮು ತಿನ್ನುತ್ತೆ, ಗುಗ್ಗ ಕುಡಿತೈತೆ. ಹ್ಞೂ ಆಮೇಲೆ ಮಮ್ಮು ತಿಂಬೋದು ಹುಟ್ಟಿದ ಮೇಲೆ.
ಅಪ್ಪದಿ ಅಪ್ಪದಿ ನೋಡ್ತೀನಿ ಅಪ್ಪದಿ.
ಅಯ್ಯಯ್ಯೋ ನೋಡ್ತೀನಿ ನೋಡ್ತೀನಿ ಅಂಬುತ್ತೆ. ಹಾಂ ಅಮ್ಮನ ಹೊಟ್ಟೆಗೈತೆ ಪಾಪು,
ಅಮ್ಮ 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 ನೋಡ್ತೀನಿ ಅಮ್ಮ, ಪಾಪ ನೋಡ್ತೀನಿ.
ಹೊಟ್ಟೆಗೈತಮ್ಮೋ ಪಾಪು, ಹೊಟ್ಟೆಗೈತೆ, ನೋಡೋಕ್ಕಾಗಲ್ಲ, ಇನ್ನೂ ಸ್ವಲ್ಪ ದಿನ ಬೇಕು.
ಇಲ್ಲ ಅಮ್ಮ ಇರೋದು ಪಾಪ ಇಲ್ಲಿ.
<laughs> ನೋಡಿ ಚೈತ್ರ, ಏನು ಆಸೆನೋ ಏನೋ. ಹ್ಞೂ ಯಪ್ಪ, ಸಣ್ಣ ಮಕ್ಕಳು ಅಂದರೆ ಬೋಲ್ ಇಷ್ಟಪಡ್ತಾಳೆ, ಆದ್ರೇನು ನಮ್ಮ ಪಾಪ ನಮ್ಮ ಪಾಪ ಅಂತ ಬಿಟ್ಟು ಹೋಗಲ್ಲೇನಪ್ಪ, ಯಾರನ್ನೂ ಮುಟ್ಟಿಸ್ಕೊಡಲ್ಲ ಅನಿಸುತ್ತೆ ಅವಳು. <laughs> ನೋಡಿ ಹಂಗೇನೆ ಹೆಂಗೆ ಆಸೆ ಮಾಡ್ತಾಳೆ ಈಗಲೇ ಪಾಪ ಅಂತ ಹೇಳಿದ್ಕೆ. ಏನು ಇಷ್ಟ ಬಿಡು, ಸಣ್ಣ ಮಕ್ಳಂದರೆ ಸಖತ್ ಇಷ್ಟ ಅವಳಿಗೆ.
ನಮ್ದು ಅಲ್ಲ ನಮ್ಮ ಪಾಪ, ತನ್ನದು ತನ್ನ ಪಾಪ ಬರ್ತೈತಲ್ಲ ನಮ್ಮ, ನಮ್ದು ತನ್ನ ಪಾಪ.
ಏ ನಿಮ್ದಲ್ಲ ನಿಮ್ದಲ್ಲ ನಮ್ದು, ನಾವು ಕರ್ಕೊಂಡು ಹೋಗ್ತೀವಿ. ಹ್ಞೂ ನಮ್ದಮ್ಮ ಸಣ್ಣ ಪಾಪ. <laughs> ನೋಡ ನೋಡಮ್ಮ ಆಲೇನೆ <laughs> ನಮ್ದು ಪಾಪ ಅಂತ ಹೇಳ್ತಾ ಇರೋದ.
ಅಮ್ಮ ನೋಡಮ್ಮ, ಒಂದ್ ದೊಡ್ಡಿನ ನಮ್ದು ಪಾಪ.
ಹ್ಞೂ, ನಾವು ಕರ್ಕೊಂಡು ಹೋಗ್ತೀವಿ. ನಮ್ಮನೆಯಾಗೆ ಸೂರ್ಯ ಮಾಮನ ಜೊತೆಗೆ ಆಟ ಆಡೋಕ್ಕೆ ಯಾರು ಇಲ್ಲ, ನಾವು ಪಾಪನ್ ಕರ್ಕೊಂಡು ಹೋಗ್ತೀವಿ. ಆಹಾ ಹಾ ಹಾ, ನಮ್ದು ಕಣಮ್ಮ ಪಾಪ ನಮ್ದು. ಏ ಸುಮ್ಮನೆ ಹಂಗಂಬುತ್ತೇಳು. ಹ್ಮ್ ಬಾರಮ್ಮ, ಬರ್ರಿ ಕೂತ್ಕೊ ಬರ್ರಿ, ಬಾರ ಯಾಕ ಕುಕ ಬಾ. ಅಮ್ಮಗೆ ಹೇಳ್ದೆ ಅದಕ್ಕೆ ಬಾ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ದು, ಅದಕ್ಕೆ ಬಂದ್ವಮ್ಮ. ಹ್ಞೂ ಅಮ್ಮ ಗೊತ್ತಿಲ್ಲ ನಮ್ಮ ನಿನಗೆ ಅಂದೆ. ಇಲ್ಲ ಕಣಮ್ಮ, ಅವಳು ಇತ್ಲ ಬಂದಿಲ್ಲ, ಹ್ಞೂ ನನಗೆ ಗೊತ್ತಿಲ್ಲ ಅಂತು, ಅದಕ್ಕೆ ಬಾರಮ್ಮ ಮಾತಾಡ್ಸ್ಕೊಂಬರೋಣ ಅಂತೇಳಿ ಅಮ್ಮ ಇನ್ನು ಬಂದ್ವಿ. ಹ್ಞೂ ನಮ್ಮ ಚೈತ್ರ ಹಿಂದೆ ಮುಂದೆ ಬೆಳ್ಕೊಂತಾವೆ. ಆಮೇಲೆ ನೀನು ಬೇಡ ಈಗಲೇನೆ ಹುಡುಗರು ಹಂಗೆ ಹಿಂಗೆ ಅಂತ ಹೇಳಿ ಹಂಗೆಲ್ಲ ಅನ್ಕಮಕ್ ಹೋಗ್ಬೇಡ ನೀನು. ಮಾತ್ರ ಪಾತ್ರೆ ನುಂಗೋದು ಅಂಥವೆಲ್ಲ ಮಾಡ್ಕೊಂಬಕ್ ಹೋಗ್ಬೇಡ. ಆಮೇಲೆ ಯಾಕೆ ಬೇಕು ಹುಡುಗರು ಹಿಂದ್ಗುಂಟೆನೆ ಆದ್ರೆ ಬೆಳಕಂತವೆ, ಒಂದೇ ಶಂಕೆನೆ ಎರಡೂ ಸೆನಕ್ಕಿರ್ತವೆ ಆಡ್ಕೊಂಡು. ನೀನು ಆಮೇಲೆ ಹಂಗೆ ಮಾಡ್ಕೊಂಬಕ್ ಹೋಗ್ಬೇಡ. ನಂತ ಶಿಲ್ಪ ಹಂಗಂತ ಶಿಲ್ಪಮ್ಮ ಅಯ್ಯಮ್ಮ ಹಿಂಗಂತಿದ್ಲು ಕಣಮ್ಮ, ಈಗಲೇ ಯಾಕೆ ಇನ್ನವಳಿನ ಸಣ್ಣಳು, ಕೆಲಸ ಬೇರೆ ಐತೆ ಅಂಗನವಾಡಿ ಕೆಲಸ ಅಂತ ಅಂತಿದ್ಲು ಅಂತಂತೂ ಯಪ್ಪ ಆಮೇಲೆ ಹಂಗೆ ಮಾಡ್ಕೊಂಡಾಳು. ನಾವು ದಿಮ್ಗಿದ್ದಂಗೆ ನಾವು ಚೆನ್ನಾಗಿ ಸಾಕ್ಬೇಕು ಅಂಬೋದೈತೆ, ಹೆಂಗ ನಾವು ನೋಡ್ತೀವಿ ಎರಡ ಅಂತವನಾಗ್ಲಿ ಆಪರೇಷನ್ ಮಾಡಿಸ್ಕೋಬೋದು. ಅದಕ್ಕೇನೆ ಅತ್ತ ಏಳು ಬರೋ ನಡಿಯಮ್ಮ ಅಂತ ಹೇಳಿ ಬಂದ್ವಿ. ಹ್ಞೂ ನನಗಂತೂ ಭಾಳ ಸಂತೋಷ ಆತಂತೆ. ಹೆಂಗಾತ ದೇವ್ರಂಬನು ಹೆಂಗ ನನ್ನ ಮಗಳಿಗೆ ಇಲ್ಲ ಅಂದಿದ್ಕು ನಿನ್ ಗುಂಟೇನೇನೆ ಎರಡು ಹುಡುಗರು ಆಗ್ಬಿಟ್ವಿ ಸಾಕತ್ತ. ಹ್ಞೂ ಎರಡು ಹುಡುಗರು ಆದ್ರೆ ಸಾಕೆ ಅಂತವನಾತು.
ಹ್ಞೂ ಏಳು ಏನು ಬೇಡ ಹಿಂಗೆ ಹಿಂಗೆ ಈಗಲೇನೆ ಅಂತಂದ್ಲು. ನಾನು ಸುಮ್ಕಿರೆ ನಿನ್ನ ಮಕ್ಳಿಲ್ದಾರ ಇಲ್ಲ ಅಂತಾರೆ, ನೀನೇನು ನೀನು ಅಂತ ನಾನು ಬೈದೆ, ಅವ ಸುಮ್ಕಾದ್ಲು. ಹ್ಞೂ ನಮ್ಮ ಋತುಗ ನಾನು ಒಂದು ಬೇಕಲ್ಲ ಅಮ್ಮಣಿ ಆಟಾಡೋಕ್ಕೆ, ಅವಳಿಗೆ ಯಾರೂ ಇಲ್ಲ ಏನಿಲ್ಲ ಆಟ ಆಡೋಕ್ಕೆ, ಅದಕ್ಕೆ ಸುಮ್ಮನಿರು ಅಂತ ನಾನು ಬೈದೆ.
ಅಯ್ಯೋ ಅಲ್ಲೇ ಹಂಗಂದ್ಲು ನಂತಾಗ ಅಮ್ಮ ಹಾಸ್ಪಿಟ್ಲಾಗೆ ಬೇಡ ಕಣೆ ಅಕ್ಕ ನನಗೆ ಈಗಲೇ ಅಂದ್ಲು. ಏ ನೀನು ಸಾಕ್ಯಂಬ್ಲಿಲ್ಲ ಅಂದ್ರೆ ನನಗೆ ಕೊಡು, ನಾನೇ ಸಾಕ್ಯಂಬ್ತೀನಿ, ನನಗೆ ಹೆಣ್ಣು ಹುಡುಗರಿಲ್ಲ, ಇನ್ನೊಂದು ಎಣ್ಣೆ ಆದರೂ ಪರವಾಗಿಲ್ಲ, ನನಗೆ ಕೊಡು, ನನಗೆ ಎರಡು ಗಂಡು ಅಂತ ನಾನು. ಹ್ಞೂ ಅದಕ್ಕೆ ನಾವು ಸುಮ್ಕಾದ್ಲೇ ಸುಮ್ಮನಿರು, ನಿನ್ನ ಗಂಡಿಗೆ ಹೇಳ್ಬೇಕು ಮುಂದಾಗಿ, ನಿನ್ನ ಗಂಡ ಏನಾರು ಬೇಡ ಅಂದಿರ್ತೀರ ಅವಾಗ ನೋಡೋಣ ಮಕ್ಳಿಲ್ದಾರ ಇಲ್ಲ ಅಂತಾರೆ. ಯೋಸ್ದವ್ರಿಗೆ ಹನ್ನೆರಡು ದೇವ್ರಿಗೆ ಆರಕ್ಕೆ ಓದ್ತಾರೆ ಮಕ್ಳಿಲ್ದಾರ. ಇಲ್ಲಪ್ಪೋ ನಮಗೆ ಹೆಣ್ಣಾತು ಗಂಡಾತು ಯಾವುದೋ ಒಂದು ಆದ್ರೆ ಸಾಕಪ್ಪ ಅಂತ ಬೇಡ್ತಾರೆ ಮಕ್ಳಿಲ್ದಾರ. ಹ್ಞೂ ಮಕ್ಳಿಲ್ದವ್ರಿಗೆ ಗೊತ್ತಾಗಿರುತ್ತೆ ಮಕ್ಳು ಇಲ್ಲದ್ದು ಏನು ಸಂಕಟ ಏನು ಕಷ್ಟ, ಮಕ್ಳು ಪಡೆಯೋದು ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಿರುತ್ತೆ. ಹ್ಞೂ ಹೆಂಗ ಆದಾಗ ಕಳ್ಕೊಂಬದ್ ದೊಡ್ಡದಲ್ಲ ಬಿಡು, ಏನು ಸ್ಯಾನೆ ಜನ ಇಲ್ಲ, ಒಬ್ಳೆ ಒಬ್ಳೆ ಇದ್ದಾಳೆ, ಇನ್ನೊಂದೇ ಅಂತದನ ಆಗ್ಲಾಳೆ ಏನು. ಹಂಗೆ ಮಾತ್ರ ಮಾಡ್ಕೊಂಬಕ್ ಹೋಗ್ಬೇಡಮ್ಮ, ನೋಡಿ ಹೇಳಿರ್ತೀನಿ ಆ ಮಾತಿ ಹೇಳಾಗ ನಮ್ತ ಬಂದೆ. ಹ್ಞೂ ನೋಡಿ ಹೇಳಿರ್ತೀನಿ ನಮ್ಮ ಋತುಗೆ ಹೆಂಗ ಮತ್ತೆ ಆಟ ಆಡಕ್ ಬಂದು ಪಾಪ ಬತ್ತೈತೆ. ಹ್ಞೂ ನಾವು ಕರ್ಕೊಂಡು ಹೋಗ್ತೀವಿ ಪಾಪ ನಮ್ಮನೆಗೆ ಇಕ್ಕಂತೀನಿ ತಡಿ. ಹ್ಞೂ ನೀನು ಬರಲ್ಲ ನಮ್ಮ ಅಂತಕ್ಕೆ, ಹ್ಞೂ ಬರಲ್ಲ ಅಂತೀಯ ತಡಿ, ನಾವು ಅಲ್ಲೇ ಇಕ್ಕಂತೀವಿ ಪಾಪನ.
ಕೊಲಲ್ಲ ನಾವು, ನಮ್ಮ ಪಾಪ ಬರ್ತೈತೆ, ನಾವು ಕೊಲಲ್ಲ.
ಅವಾಗಿಂದನೂ ಪಾಪ ಕುರ್ಕುರೆ ತಿನ್ನಿಸ್ತೀನಿ, ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಸುಮ್ಮನೆ. ಹ್ಞೂ
ಪಾಪಗೆ ಹೆಂಗಮ್ಮ ಲಾಲಿ ಹಾಡು ಹೇಳೋದು?
ಆಯಿ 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 ಆಯಿ.
ಇವಳೇ ತೂಗ್ ಮನ್ಗಿಸ್ಬಿಡ್ತಾಳೆ, ಲಾಲಿ ಆಡಿ ಇವಳೇ ಮನ್ಗಿಸ್ಬಿಡ್ತಾಳಲ್ಲ ನಮ್ಮ ಪಾಪನ್ನ. ಅವಳೇ ತೂಗ್ತಾಳೆ ಕಣ್ ಚೈತ್ರ. ನೀನು ಹಾಲು ಹಾಲೊಂದು ಕುಡಿಸ್ಬಿಟ್ಟು ತೊಟ್ಲಕ್ಕೆ ಹಾಕ್ಬಿಟ್ರೆ ಅವಳೇ ತೂಗ್ಬಿಡ್ತಾಳೆ ಆಯಿ ಆಯಿ ಅಂತ. ಹ್ಞೂ ಕೊಡಲ್ವಂಗಾರೆ ನಮ್ಮ ಪಾಪನ್ನ? ನೀನೇ ಬತ್ತೀಯಾ ನಮ್ಮ ಮನೆಗೆ?
ಹ್ಞೂ ಬರಲ್ಲಪ್ಪ ನಾನು.
ಕೊಡಮ್ಮ ದಡ್ಡಿರ್ಗಂತೆ, ದಡ್ಡಿರಿಗೆ ಪಾಪನ್ ಕೊಡಮ್ಮ, ದೊಡ್ಡಮ್ಮಗೆ ಪಾಪನಂತೆ ಕೊಡೋಣ.
ಅಪ್ಪದೇ ನಮಗೆ ಬೇಕಲ್ಲ ಪಾಪ. ಹ್ಮ್, ದದ್ದಿ ಕೊಲ್ಬೆಲ, ನಮಿ ಬೇಕು, ನಮಿ ಬೇಕಪ್ಪ, ನಮಿ ಬೇಕು.
ಬರ್ರಮ್ಮ, ಬರ್ರಿ, ಕೂತ್ಕ ಬರ್ರಿ. ಕೂಕಲ್ ಶಿಲ್ಪಕ್ಕ ಬರಮ್ಮ, ಕೆಳಕ್ ಬಾ ಋತು, ಬಾ ಕೆಳಕ್ಕೆ ಬಾ, ಇಲ್ಲಿ ಬಾ, ಕೆಳಕ್ ಕುಕ್ಕಮನ್ ಬಾ. ಅಜ್ಜಿ ಕೆಳಕ್ ಕುಕ್ಕಂಡೈತೆ. ಅದಕ್ಕೆ ಹೋಗೋಣ, ಸೋರಿ ಮಮ್ಮ ಇದ್ದಾನೆ, ಬಾ ಹೋಗೋಣ. ಆಮೇಲೆ ಸಾಯಂಕಾಲ ಕರ್ಕೊಬತ್ತೀನಿ, ಬಾರಪ್ಪ ಹೋಗೋಣ ಬರಮ್ಮ.
ಅಜ್ಜಿ, ಸೋರಮ್ಮಮ್ಮ ವದೆ ಕೊತ್ತಾನೆ.
ಯಾವಾಗ ಹೋದ್ನೆ ಕಳ್ಳಿ ನೋಡಿ, ಸೌರಿ ಮಮ್ಮ ಒಯ್ತಾನೆ ಅಂತ ಹೇಳದ ನಿಮ್ಮ ಅಪ್ಪ ಹೆಂಗೆ ಅನ್ಕೋಬೇಕಲ್ಲ. ಆ ನೋಡು ಒದಿತಾನೇನು ನನ್ನ ಮಗಳು ಅಂತ ಹೇಳಿ ನಿಮ್ಮ ಅಪ್ಪ ಹೆಂಗೆ ತಿಳ್ಕೋಬೇಕಲ್ಲ. ಹ್ಞೂ ಯಾವಾಗ ಹೋದ್ನಮ್ಮ? ಸುಮ್ಮನೆ ಅವನು ನಿಂತಾಗಿ ಸಸಿ ಆಗ್ಬೇಕಲ್ಲ, ತಮಾಷೆ ಮಾಡ್ತಾನೆ. <laughs> ಒದಿತಾನೆ ಶೌರಿಮಮ್ಮ. ಹ್ಞೂ ಶೌರಿಮಮ್ಮ ಒದಿತಾನಂತೆ. ಅವನು ಸುಮ್ಮನೆ ಹಿಂಗೆ ತಮಾಷೆ ಆಡ್ತಾನಲ್ಲ, ಇವಳು ಬೇರೆ ಮಾತಾಡೋದಕ್ಕೂ ಮಾತಾಡ್ತೀಯ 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 ಅಂತ ಬೈ ಬೈಗೆ ಒಯ್ತಾನ ಅವನು. ಹ್ಞೂ ಅಳಿಸ್ತಾನೆ ಕಣಕ್ಕ ಹಂಗೇನೆ. ಅಯ್ಯೋ ನೋಡು ಪಟ್ಟವಂಗೆ ಬಿಟ್ಬಿಡ್ತೀನಿ ಅಂತಾನೆ. ಅದಕ್ಕೇನೆ ಬರ್ತೀನಿ ಅಂತಿದ್ದ, ಆಮೇಲೆ ಬರ್ತಾನೇನು. ಹ್ಞೂ ಅಮ್ಮ ಅಮ್ಮಣಿ ಬರಲೇ ಇಲ್ಲ ಕಣಮ್ಮ ನಮ್ಮ ಅಂತ ಯಾಕನ ಅಂತ ಹೇಳಿ ಹೇಳ್ತಿದ್ದ. ಅದಕ್ಕೆ ಆಮೇಲೆ ಬಾರಪ್ಪ ಅಂತ ಹೇಳ್ದೆ. ಆಮೇಲೆ ಬರ್ತಾನೇನೋ, ಬತ್ತೀಯ ಇವಂಗಿಲ್ಲ ಅಂದ್ರೆ ನೀನೇನೆ?
ಬರ್ತೀನಿ ಬರ್ತೀನಿ.
ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನ್ಕೊಂಡಿದೀವಿ ಕಣಮ್ಮ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಕರ್ಕೊಂಡು ಅಂದ್ಬಿಡು, ಅಲ್ಲೇ ಕರ್ಕೊಂಡ್ಬಂದು ಹಂಗೆ ಬಿಡ್ತೀವಿ. ಇಲ್ಲಾಂದ್ರೆ ಅವನ್ನೇ ಕಳ್ಸು ಆಮೇಲಿಂದಾನ. ಇಲ್ಲ ನಾಳೆಗೆ ಕರ್ಕೊಂಡು ಹೋಗ್ಮಂತೆ, ನಾಳೆಗೆ ಬೇರೆ ರಜೆ ಇರುತ್ತಲ್ಲ ನನಗೆ ಮಂತಾಗೆ ನಾವೇ ಬರ್ತೀವಿ ಇಲ್ಲಾಂದ್ರೆ ನಾಳೆಗೆ. ಹ್ಞೂ ಅಲ್ಲೇ ಏನಾನ ಸ್ಪೆಷಲ್ ಮಾಡಿ ಅಲ್ಲೇ ಊಟ ಮಾಡಿ ಬರೋಕ್ಕಾಗುತ್ತೆ. ನಾಳೆಗೆ ಸಂಡೇ ಬೇರೆ, ಸಂಡೇ ಸ್ಪೆಷಲ್ ಏನಾದರೂ ಮಾಡಿ ಅಲ್ಲೇ ಇದ್ದು ಬರೋಕ್ಕಾಗುತ್ತೆ. ಹ್ಞೂ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದೀವಿ. ಬತ್ತೀನಕ್ಕ ಶಿಲ್ಪಕ್ಕ ನೀನು ದೇವಸ್ಥಾನಕ್ಕೆ? ಅಲ್ಲಿ ಶನಿಮರಾಯನ ದೇವಸ್ಥಾನ ಐತಲ್ಲ, ಶನಿಮರಾಯನ ದೇವಸ್ಥಾನಕ್ಕೆ ಹೋಗಿ ಬರೋಣ. ಹ್ಞೂ ಇವಾಗ ಹೋಗ್ತೀರೇನು ಕಾರ್ನಾಗೆ? ಹ್ಞೂ ಬರ್ತೀನಮ್ಮ, ನಾನು ಇನ್ನೇನು ವಾರ ಮಾಡಿ ನಾಳೆ ಸ್ನಾನ ಮಾಡಿದ್ದೀನಿ, ಬರ್ತೀನಿ. ಯಾವಾಗ ಹೋಗ್ತೀರಾ? ಇವಾಗ ಹೋಗ್ತೀವಿ ಆರು ಗಂಟೆ, ಐದುವರೆ ಆರು ಗಂಟೆ ಹಂಗೆ ಹೋಗೋದಂತ. ಹ್ಞೂ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ನನಗೆ ಯಾರೋ ಹೇಳಿದ್ರು, ಶನಿವಾರ ದೇವಸ್ಥಾನಕ್ಕೆ ಹೋಗಿ ಎಲ್ಲಿಂದ ಬತ್ತಿ ಹಚ್ಬೇಕು ಅಂತ ಹೇಳಿ ಹೇಳಿದ್ರಾ, ಅದಕ್ಕೇನೆ ಹೋಗಿ ಬತ್ತಿ ಹಚ್ಚಿ ಬರೋಣ ಅಂತ ಹೇಳಿ ಶನಿ ಶನಿವಾರ ಐದು ವಾರ ಹಚ್ಚ್ರಿ ಅಂತ ಹೇಳಿದ್ದಾರೆ, ಅದಕ್ಕೇನೆ ಹೋಗ್ಬೇಕು. ಹೋಗಿ ಬರಮ್ಮ, ಹೋಗು ಹಚ್ಚಿ ಬಾ. ಹ್ಞೂ ಏನಾನ ಅವು ಏನಾನ ದೋಸ್ಗಳಿದ್ರೆ ಹೋಗ್ತಾವೆ, ಹಚ್ಬೇಕು. ಹ್ಞೂ ಶನಿವಾರ ಶನಿಗುರು ಚೆನ್ನಾಗಿರ್ಬೇಕು, ಶನಿಗುರು ಚೆನ್ನಾಗಿದ್ರೆ ಎಲ್ಲ ಒಳ್ಳೇದಾಗೋದು. ಹಚ್ಚ ಬಾ ಹೋಗಿ. ಅಜ್ಜಿಗೆ ಹೋಗ್ತೀಯಪ್ಪ ಋತು ನೀನು?
ಹ್ಞೂ ಓದ್ತೀನಿ ದದ್ದಿ ನಾನು.
ಹ್ಞೂ ಕೈ ಮುಗಿದು ಬರಪ್ಪ. ಹ್ಞೂ ಅಜ್ಜಯ್ಯಗೆ ಪಾಪನ್ ಕೊಡಪ್ಪ, ನಮಗೆ ಆರೋಗ್ಯವಾಗಿರೋ ಪಾಪನ್ ಕೊಡಪ್ಪ, ತಮ್ಮಣ್ಣನ್ ಕೊಡಪ್ಪ ಅಂತೀಯಾ? ತಮ್ಮಣ್ಣನ್ ಕೊಡಪ್ಪ ಅನ್ನಂಗ.
ಹ್ಞೂ
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಋತುಗೆ ಸಣ್ಣ ಮಕ್ಕಳು ಅಂದರೆ ಭಾಳ ಇಷ್ಟ. ಹ್ಞೂ, ಹೊಟ್ಟೆಗಿರೋ ಪಾಪು ಅಮ್ಮನ ಹೊಟ್ಟೆಗೆ ಪಾಪ ಐತೆ, ನಮ್ಮದು ಪಾಪ ಐತೆ ಅಂತ ಹೇಳ್ತಾಳೆ ಎಲ್ಲಾರು ತಗೋನು. ಹ್ಞೂ, ಇವಾಗಂತೂ ಅವಳಿಗೆ ಖುಷಿನೋ ಖುಷಿ. ಅಮ್ಮ ಯಾವ ಪಾಪ ಹುಟ್ಟುತ್ತೆ, ಯಾವ ಪಾಪ ಹುಟ್ಟುತ್ತೆ ಅಂತ ಕೇಳ್ತಾಳೆ. <laughs> ಅವಳಿಗೆ ಭಾಳ ಇಷ್ಟ ಅಲ್ಲ ಸಣ್ಣ ಮಕ್ಕಳು, ಮಕ್ಳಿಗೆ ಮಕ್ಕಳೇ ಇಷ್ಟ ಅಲ್ಲ, ಅದಕ್ಕೆ ಕೇಳ್ತಾರೆ. ಹ್ಞೂ, ಯಾರೂ ಇರಲ್ಲ, ಒಬ್ಳೆ ಬೇರೆ ಇದ್ದಾಳೆ ಮನೆಯಾಗೆ, ಅದಕ್ಕೇನೆ ಯಾರು ಇಲ್ಲಿದ್ಕತ್ಕೊಂಡು ಆಟ ಆಡೋಕ್ಕೆ ಒಂಥರ ಯಾರನ್ನ ಇದ್ದರೆ ಸಾಕು ಅನಿಸುತ್ತೆ. ನೋಡ್ತಾ ಇರ್ರಿ, ನಿನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.